ಎಲ್ಲರಿಗೂ ನಮಸ್ಕಾರಗಳು. ಗಣಪತಿಯ ವಿವಿಧ ಹೆಸರುಗಳು, ವಕ್ರತುಂಡನ ಹಲವಾರು ಹೆಸರುಗಳ ಬಗ್ಗೆ ಇಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಕ್ರತುಂಡ, ಏಕದಂತ, ಗಜವಕ್ರ, ಲಂಬೋದರ, ವಿಕಟ, ವಿಘ್ನೇಶ, ಬಾಲಚಂದ್ರ, ವಿನಾಯಕ, ಗಣಪತಿ, ಗಜಾನನ, ಮಂಗಳಮೂರ್ತಿ, ವಿದ್ಯಾಪತಿ, ಸಿದ್ಧಿವಿನಾಯಕ, ನಂದನ, ಓಂಕಾರ, ಯಜ್ಞಕಾಯ, ಪೀತಾಂಬರ, ಗೌರಿನಂದನ, ಸಿದ್ಧಿವಿನಾಯಕ, Ganapati, Ganesha, ಗೌರಿನಂದನ, ಸಿದ್ಧಿವಿನಾಯಕ, Ganapati, Ganesha, ಗಜಕರ್ಣ, ವಿದ್ಯಾಪತಿ, ಬುದ್ಧಿವಂತ, ಗಜವಕ್ರ, ಲಂಬೋದರ, ಲಂಬಕರ್ಣ, ಭೂಪತಿ, ಭೀಮ, ಬುದ್ಧಿನಾಥ, ಬಾಲಚಂದ್ರ, ಬಾಲಗಣಪತಿ, ದೇವದೇವ, ಚತುರ್ಭುಜ, ದೇವರಥ, ಈಶಪುತ್ರ, ಗೌರಿಪುತ್ರ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.